ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ತಮ್ಮನೇಲೆಲ್ಲ ನೋಡಿರ್ತೀರಾ ನೀವು, ವಿಷಯ ಏನಪ್ಪ ಇವತ್ತು ಯಾವ ವಿಷಯದ ಬಗ್ಗೆ ವಿಡಿಯೋ ಇದೆ ಅಂತ ತಮ್ಮನೇಲಿ ನೋಡಿರ್ತೀರಾ. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗೆಲ್ಲ ಎಷ್ಟು ನಾವು ದುಡಿಮೆ ಮಾಡಿದ್ರೂ ಕೂಡ ಅಷ್ಟೇ ಅನಿಸುತ್ತೆ. ಅಂದರೆ ಗಂಡು ಮಕ್ಕಳಷ್ಟೇ ದುಡಿಬೇಕು ಅಂತ ಏನಿಲ್ಲ. ಇವಾಗೆಲ್ಲ ಮನೆಯಲ್ಲೇ ಕುತ್ಕೊಂಡು ಹೆಣ್ಮಕ್ಳು ಸಹ ದುಡಿಮೆ ಮಾಡಬಹುದು. ನಾವು ಕೂಡ ಬರೀ 5, 10,000, 15,000, 20,000ಕ್ಕೆಲ್ಲ ದುಡಿಮೆ ಮಾಡಿದ್ವಿ ಅಂತ ಹೇಳಿದರೆ ಅದು ಯಾವುದಕ್ಕೂ ಆಗಲ್ಲ. ದುಡ್ಡು ಇವಾಗ ಖರ್ಚಿಗೆ ಸಾಲೋದಿಲ್ಲ. ಹಾಗಾಗಿ ನಾವು ಕೂಡ ಲಕ್ಷ ಗಟ್ಟಲೆ ದುಡಿಬೇಕು, ತಿಂಗಳ ಲಕ್ಷ ಲಕ್ಷ ನಾವು ಕೂಡ ಸಂಪಾದನೆ ಮಾಡಬೇಕು. ಯಾವ ರೀತಿ ಮಾಡಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ಸ್ಕಿಪ್ ಮಾಡಿ ನೋಡ್ತಾ ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಒಂದೊಂದು ಪಾಯಿಂಟ್ಸ್ ಮಿಸ್ ಆಗುತ್ತೆ. ಮಿಸ್ ಆಗೋದ್ರಿಂದ ನಿಮಗೆ ಲಾಸ್ ಆಗುತ್ತೆ ಕೂಡ. ಫುಲ್ ವಿಡಿಯೋ ನೋಡಿ, ಅಂದರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನಾವು ಮಾಡ್ಕೋಬೇಕಾಗುತ್ತೆ, ಹೇಗೆ ಯಾವ Business ಮಾಡಿದರೆ ಹೇಗೆ ಮಾಡಬೇಕು, ಅದನ್ನ ನಾವು ಯಾವ ರೀತಿ ಲಕ್ಷ ಗಟ್ಟಲೆ ದುಡಿಯೋ ಹಾಗೆ ನಾವು ಮಾಡ್ಕೋಬಹುದು ಅಂತ ಆಗುತ್ತೆ. ಫುಲ್ ವಿಡಿಯೋ ನೋಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಮತ್ತು ಕೊನೆಯಲ್ಲಿ, ವಿಡಿಯೋ ಕೊನೆಯಲ್ಲಿ ಒಂದು ಚಿಕ್ಕ ಇನ್ಫಾರ್ಮೇಷನ್ ಇರುತ್ತೆ, ಅದು ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ ಇರುತ್ತೆ. ಅದನ್ನು ಕೂಡ ಯಾರು ಮಿಸ್ ಮಾಡ್ಕೋಬೇಡಿ, ಓಕೆನಾ? ಹಾಗಾದರೆ ವಿಡಿಯೋ ಫುಲ್ ನೋಡಿ, ನಿಮಗೆಲ್ಲನೂ ಗೊತ್ತಾಗುತ್ತೆ. ನೀವು ಕೂಡ ಲಕ್ಷ ಲಕ್ಷನ ಸಂಪಾದನೆ ಮಾಡ್ಬೋದು. ಮೊದಲನೇದಾಗಿ ನಾನು ಹೇಳ್ತಾ ಇರೋದು ಫುಡ್, ಅಂದರೆ ಅಡುಗೆ. ನಾವು ಮನೆಯಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ಅಡುಗೆ ಮಾಡ್ತಿರ್ತೀವಿ. ಆಮೇಲೆ ಅದು ಯಾವ ರೀತಿ ಮಾಡಬೇಕು, ಅದಕ್ಕೆ ಏನೇನು ಹಾಕಬೇಕು, ಏನು ಹೇಗೆ ಅಂತ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಗೊತ್ತಿರುತ್ತೆ ಅಲ್ವಾ? ಅದರಲ್ಲಿ ಆಮೇಲೆ ಕೆಲವೊಬ್ಬರು ಒಂದೊಂದರಲ್ಲಿ ಒಬ್ಬೊಬ್ಬರು ಫೇಮಸ್ ಆಗಿರ್ತಾರೆ. ಅಂದರೆ ಟೇಸ್ಟಲ್ಲಿ, ಅಡುಗೆ ಮಾಡೋದ್ರಲ್ಲಿ, ಟೇಸ್ಟ್ ಕೊಡೋದ್ರಲ್ಲಿ, ಮಸಾಲ ಮಾಡೋದ್ರಲ್ಲಿ, ಖಾರ ಪುಡಿ ಆಗಿರ್ಬೋದು, ಅರ್ಶಿನ ಪುಡಿ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಪುಳಿಯೋಗರೆ ಪೌಡರು, ವಾಂಗಿಬಾತ್ ಪೌಡರು, ಈ ಥರ ತುಂಬ ಅಂದರೆ ತುಂಬ ಇದ್ದಾವೆ ವೆರೈಟೀಸ್ ಅಡುಗೆ ಮನೆಯಲ್ಲಿ ಫುಡ್ ರೆಡಿ ಮಾಡುವಂಥ ಐಟಮ್ಗಳಲ್ಲಿ. ಅಂದರೆ ಮಸಾಲೆ ಪುಡಿ ಆಗಿರ್ಬೋದು, ಮೇನಾಗಿ ನಾನು ಮೊದಲದಾಗಿ ಹೇಳ್ತಿರೋದು ಮಸಾಲೆ ಪುಡಿ, ಉಪ್ಪಿನಕಾಯಿ, ಈ ಥರ ಎಲ್ಲ ಫುಡ್ ಐಟಮ್ಗಳನ್ನು ನೀವು ಮಾಡೋದ್ರಲ್ಲಿ ಫೇಮಸ್ ಇರ್ತೀರಾ ಅಲ್ವಾ? ಅಂದರೆ ಕೆಲವೊಬ್ಬರು ಕೆಲವೊಂದೊಂದರಲ್ಲಿ ಇಂಟೆಲಿಜೆಂಟ್ ಇರ್ತಾರೆ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಟ್ಯಾಲೆಂಟ್ ಇರುತ್ತೆ ಅಲ್ವಾ? ಒಬ್ಬರು ಅಡುಗೆ ಮಾಡೋದ್ರಲ್ಲಿ ಫೇಮಸ್ ಇರ್ತಾರೆ, ಅಂದರೆ ಟೇಸ್ಟ್ ಕೊಡೋದ್ರಲ್ಲಿ ನೀವು ಇವತ್ತು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು ಅಂತ ಹೇಳ್ತಾರೆ ಅಲ್ವಾ? ಅದಕ್ಕೆ ಬೇಕಾದಂಥ ಐಟಮ್ಗಳು ಅಂದರೆ ಮಸಾಲೆ ಪುಡಿ ಆಗಿರ್ಬೋದು, ಖಾರ ಪುಡಿ ಆಗಿರ್ಬೋದು, ಅರ್ಶಿನ ಪುಡಿ ಆಗಿರ್ಬೋದು, ಆಮೇಲೆ ವಾಂಗಿಬಾತ್ ಪೌಡ್ರ್ ಆಗಿರ್ಬೋದು ಅಥವಾ ಪುಳಿಯೋಗರೆ ಪೌಡ್ರ್ ಆಗಿರ್ಬೋದು, ಈ ಥರವಾದಂಥ ಐಟಮ್ಸ್ನೆಲ್ಲ ತುಂಬ ಎಲ್ಲ ತಿಳ್ಕೊಂಡು ಅದಕ್ಕೆ ಎಷ್ಟು ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ ತಿಳ್ಕೊಂಡು ಮಾಡೋರು ತುಂಬ ಜನ ಇರ್ತಾರಲ್ವ. ಒಬ್ಬೊಬ್ಬರು ಒಂದೊಂದರಲ್ಲಿ ಫೇಮಸ್ ಇರ್ತಾರೆ. ಇದನ್ನು ನಾವು ಯಾವ ರೀತಿ ದುಡಿಮೆ ಮಾಡ್ಕೋಬೋದು? ನೀವು ಮಸಾಲೆ ಪುಡಿ ಮಾಡ್ತಿರ್ತೀರಾ, ಸಾಂಬಾರು ಪುಡಿ ಮಾಡ್ತಿರ್ತೀರಾ, ಮಸಾಲೆ ಪುಡಿ ಸಾಂಬಾರು ಪುಡಿ ಎಲ್ಲ ಮಾಡ್ತಿರ್ತೀರಲ್ವ, ಅದನ್ನೇ ನೀವು ಪ್ಯಾಕೆಟ್ ಮಾಡಿಕೊಂಡು ನೀವು ಸೇಲ್ ಮಾಡ್ಬೋದು. ಅದರಿಂದ ಕೂಡ ಲಕ್ಷ ಗಟ್ಟಲೆ ದುಡಿಬೋದು ತಿಂಗಳ. ಮಸಾಲೆ ಪುಡಿ ಆಗಿರ್ಬೋದು, ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪೌಡರ್, ಈ ಥರ ಎಲ್ಲ ಚಿಲ್ಲಿ ಪೌಡರ್, ಅರ್ಶಿನ ಪೌಡರ್, ಉಪ್ಪಿನಕಾಯಿ, ಆಮೇಲೆ ಚಟ್ನಿ ಪುಡಿಗಳು, ಮೇಯ್ನಾಗಿ ಚಟ್ನಿ ಪುಡಿಗಳನ್ನು ಕೂಡ ನೀವು ಮಾಡಿಕೊಂಡು ಸೇಲ್ ಮಾಡ್ಬೋದು. ಅದರಿಂದ ಲಕ್ಷ ಗಟ್ಟಲೆ ದುಡಿಮೆ ಮಾಡ್ಬೋದು. ನೀವು ಮನೇಲೇ ಇರ್ತೀರಲ್ವ, ಮನೇಲೇ ಇರೋದು, ಮನೇಲೇ ನಾವು Business ಮಾಡಬೇಕು, ಹೊರಗಡೆ ನಮಗೆ ಹೋಗೋಕ್ಕಾಗಲ್ಲ ಅಂತ ಹೇಳೋರು ಈ ಥರವಾಗಿ ಇದು ಒಂದು ಫಸ್ಟ್ ಪಾಯಿಂಟು, ಮನೇಲೇ ಮಾಡ್ಕುವಂಥ ಫುಡ್ ಐಟಮ್ಗಳು ಮಾಡೋದು. ಅದು ಯಾವ ರೀತಿ ಮಾಡಬೇಕು ಹೇಗೆ ಅಂತ ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ ಅಂತ ಹೇಳ್ತೀನಿ.
ವಿಡಿಯೋ ಎಂಡ್ವರೆಗೂ ಇದ್ದು ನೀವು ಒಂದೊಂದು ಪಾಯಿಂಟ್ಸ್ನ ಕೇಳ್ತಾ ಹೋಗಿ, ಲಾಸ್ಟಿಗೆ ನಾನು ಹೇಳ್ತೀನಿ ಯಾವ ರೀತಿ ಹೇಗೆ ಲಕ್ಷ ಗಂಟಲೆ ದುಡಿಬಹುದು ಇದರಿಂದ ಅಂತ. ಹಾಗಾದರೆ ಬನ್ನಿ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸೆಕೆಂಡ್ ಪಾಯಿಂಟ್ ಕೂಡ ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಪ್ರತಿಯೊಬ್ಬರು ಅಂತಲ್ಲ, ಕೆಲವೊಂದು ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು Business ಮಾಡ್ತಿರ್ತಾರೆ. ಅಂದರೆ ಬಟ್ಟೆ Business ಮಾಡ್ತಿರ್ತಾರೆ, ಸೀರೆಗಳು ಆಗಿರ್ಬೋದು, ಪೆಟಿಕೋಟ್ ಆಗಿರ್ಬೋದು, ಆಮೇಲೆ ಬ್ಲೌಸ್ ಪೀಸ್ ಆಗಿರ್ಬೋದು, ಈ ಥರವಾದಂಥ ಬಟ್ಟೆಗಳನ್ನು ಮನೆಯಲ್ಲೇ ಅವರು ಮನೆಯಲ್ಲೇ ಒಂದು ಚಿಕ್ಕ ರೂಮಲ್ಲೇ ಸೇಲ್ ಮಾಡ್ತಿರ್ತಾರೆ, Business ಮಾಡ್ತಿರ್ತಾರೆ. ಅದನ್ನು ಕೂಡ ಬಟ್ಟೆ ಬಿಸ್ನೆಸ್ನ ಮಾಡ್ತಾ ಇರ್ತಾರೆ. ಇದನ್ನು ಕೂಡ ನೀವು ಮನೆಯಲ್ಲೇ ಮಾಡಿದರೆ ನಿಮಗೆ ಎಷ್ಟು ಕಸ್ಟಮರ್ ಬರ್ಬೋದು ಅಲ್ವಾ? ನಿಮಗೆ 100 ಇಲ್ಲ 200 ಇಲ್ಲ ಹಬ್ಬ ಜಾತ್ರೆ ಅಂತ ಹೇಳಿದರೆ ಹಬ್ಬ ಜಾತ್ರೆಗಳು ಇದ್ರೆ ಮಾತ್ರ ಕಸ್ಟಮರ್, ಅಂದರೆ ಅವಾಗಷ್ಟೇ Business ಆಗುತ್ತೆ ಅವ್ರಿಗೆ, ಇಲ್ಲ ಅಂದರೆ ಆಗಲ್ಲ. ಬಟ್ಟೆ ಅಂಗಡಿಯಲ್ಲಿ ಮಾತ್ರ ಕಂಟಿನ್ಯೂಸ್ ಆಗಿ ಇದ್ದೇ ಇರ್ತಾರೆ ಕಸ್ಟಮರು, ಬಟ್ ಮನೇಲೇ ವ್ಯಾಪಾರ ಮಾಡೋರಿಗೆ ಕಸ್ಟಮರ್ ಇರಲ್ಲ. ಹಾಗಾಗಿ ನೀವು ಯಾವ ರೀತಿ ಮಾಡ್ಕೋಬೋದು ಅದನ್ನು ಕೂಡ ನೀವು ಲಕ್ಷ ಗಂಟಲೆ ದುಡಿಯೋ ಥರ ಯಾವ ರೀತಿ ಮಾಡ್ಕೋಬೋದು. ಬಟ್ಟೆ Business ಮನೆಯಲ್ಲೇ ನೀವು ಬರೀ 10, 15 ಸಾವಿರ, 20 ಸಾವಿರದಿಂದ ಇನ್ವೆಸ್ಟ್ ಮಾಡಿಕೊಂಡು ಬಂಡವಾಳ ಹಾಕ್ಕೊಂಡು ಯಾವ ರೀತಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಅದನ್ನು ಲಕ್ಷ ಗಂಟಲೆ ದುಡಿಯುವಂಥ ಬಿಸ್ನೆಸ್ನ ಯಾವ ರೀತಿ ಮಾಡೋದು, ಬಟ್ಟೆ Business ಆಗಿರ್ಬೋದು, ಅದನ್ನು ಕೂಡ ನಾವು ಯಾವ ರೀತಿ ಲಕ್ಷ ಗಂಟಲೆ ದುಡಿಯೋಂಗೆ ನಾವು ಮಾಡ್ಕೋಬೇಕು ಹೇಳ್ತೀನಿ ನೆಕ್ಸ್ಟು. ಆಗ ನೆಕ್ಸ್ಟ್ ಪಾಯಿಂಟ್, ಕೆಲವೊಬ್ಬರು ಹೆಣ್ಮಕ್ಳು ಹೇಗೆ ಅಂತ ಹೇಳಿದರೆ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಎಷ್ಟು ಅಂದರೆ ತುಂಬ ಅಂದರೆ ತುಂಬ ಓದ್ಕೊಂಡಿರ್ತಾರೆ. ಅವ್ರಿಗೆ ಏನಪ್ಪ ಮದುವೆ ಮಾಡಿಬಿಡ್ತಾರೆ, ಮದುವೆ ಆಗುತ್ತೆ ಅಲ್ವಾ, ಮದುವೆ ಆದಮೇಲೆ ಮನೇಲೇ ಇರ್ತಾರೆ, ನಾವೇನು ಮಾಡಬೇಕಪ್ಪ, ಹೊರಗಡೆ ಹೋಗೋಕ್ಕೂ ಆಗಲ್ಲ, ಇತ್ಲಾಗ ಮನೆ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಮಕ್ಕಳು ಬೇರೆ ಇರ್ತಾರೆ, ಹಾಗೆ ಹೀಗೆ ಅಂದ್ಕೊಂಡಿರ್ತಾರೆ. ಅವರು ಟ್ಯೂಷನ್ ಮಾಡ್ಕೋಬೋದು. ಟ್ಯೂಷನ್ ಅಂತ ಹೇಳಿದರೆ ನೀವು ಮನೇಲೇ ಟ್ಯೂಷನ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಏರಿಯಾದಲ್ಲಿರುವಂಥ ನಿಮಗೆ ಗೊತ್ತಿರುವಂಥ ಒಬ್ಬರು ಇಬ್ಬರು ಹಾಗನ್ಕೊಂಡು ಒಂದು 10ರಿಂದ ಲಾಸ್ಟ್ 20 ಮಕ್ಕಳು ಬರ್ತಾರೆ ಅಂದ್ಕೊಳ್ಳಿ ಟ್ಯೂಷನಿಗೆ ಅಲ್ವಾ, ಒಂದು 10ರಿಂದ 20 ಮಕ್ಕಳು ಬರ್ತಾರೆ ಅಂದ್ಕೊಳ್ಳಿ ಟ್ಯೂಷನಿಗೆ. ಬಟ್ ಇದನ್ನ ನೀವು ಲಕ್ಷ ಗಂಟಲೆ ಬಿಸ್ನೆಸ್ನ ಯಾವ ರೀತಿ ಮಾಡೋದು, ಲಕ್ಷ ಗಂಟಲೆ ಬಿಸ್ನೆಸ್ನ ಇದನ್ನ ನೀವು ಬರೀ 10-20 ಮಕ್ಕಳಿಗೆ ಅಷ್ಟು ಅಮೌಂಟ್ ಆಗಲ್ಲ, 2,000 3,000 ಆಗಿರ್ಬೋದು ಟ್ಯೂಷನ್ ಮಾಡಿದ್ರಿ ಅಂತ ಹೇಳಿದ್ರೆ. ಇದನ್ನ ನೀವು ದೊಡ್ಡದಾಗಿ ಮಾಡ್ಕೋಬಹುದು, ಇದನ್ನು ಕೂಡ ನೀವು ಲಕ್ಷ ಲಕ್ಷ ದುಡಿಬೋದು, ಇದರಿಂದನೂ ಕೂಡ ಲಕ್ಷ ಲಕ್ಷ ದುಡಿಬಹುದು. ಅದು ಹೇಗೆ ಅಂತ ಹೇಳ್ತೀನಿ ವಿಡಿಯೋ ಎಂಡಲ್ಲಿ. ನೆಕ್ಸ್ಟ್ ಬಂದು ಟೈಲರಿಂಗ್. ಟೈಲರಿಂಗು ಆಲ್ಮೋಸ್ಟ್ ಅಲ್ಲೂ ಎಷ್ಟೋ ಜನಗಳು ಅದರಿಂದನೇ ಜೀವನ ಮಾಡ್ತಿದ್ದಾರೆ ಹೆಣ್ಮಕ್ಳು ಅಂತ ಹೇಳ್ಬೋದು. ಟೈಲರಿಂಗಿಂದ ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳು ಟೈಲರಿಂಗಿಂದ ಜೀವನ ಮಾಡ್ತಿದ್ದಾರೆ, ಅದು ಜೀವನ ನಡೆಸ್ತಾ ಇದೆ ಅವ್ರಿಗೂ ಕೂಡ. ಅದು ಏನಪ್ಪ ಅಂತ ಹೇಳಿದ್ರೆ ಅವ್ರ ಮನೆ ಖರ್ಚಿಗೆ, ಅವ್ರ ಖರ್ಚಿಗೆ ಮತ್ತು ಊಟ ಬಟ್ಟೆಗೆ ಈ ಥರವಾಗಿ ಅಷ್ಟೇ ಅವ್ರದ್ದು ಬಿಸ್ನೆಸ್ಸು ನಡೀತಾ ಇರುತ್ತೆ. ಇದನ್ನು ಕೂಡ ನೀವು ಲಕ್ಷ ಗಂಟಲೆ ದುಡಿಯೋ ಹಾಗೆ ಮಾಡ್ಕೋಬೋದು. ಮಂತ್ಲಿ ನೀವು ತಿಂಗಳಿಗೆ ನೀವು ಲಕ್ಷ ಲಕ್ಷನೂ ದುಡಿಮೆನ ಮಾಡ್ಕೋಬೋದು. Next beauty parlour, make over ಮತ್ತು ಅದ್ರದ್ದು ಇನ್ಸ್ಟಿಟ್ಯೂಟ್ ಕೂಡ ನೀವು ಮಾಡ್ಕೋಬಹುದು. ಅದರಿಂದ ಕೂಡ ಲಕ್ಷ ಲಕ್ಷ ದುಡಿಬಹುದು. ಇದನ್ನು ನಾನು ಹೇಳಿದ್ದೀನಿ, ವಿಡಿಯೋ ಎಂಡಲ್ಲಿ ನಿಮಗೆ ಇನ್ಫಾರ್ಮೇಷನ್ ಇರುತ್ತೆ, ಅದನ್ನ ಮಿಸ್ ಮಾಡ್ಕೋಬೇಡಿ ಯಾರು ಅಂತ. ವಿಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ, ಓಕೆನಾ? ಲಕ್ಷ ಲಕ್ಷ ಯಾವ ರೀತಿ ದುಡಿಮೆ ಮಾಡೋದು ಅಂತ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಪಾರ್ಲರಿಂದನೂ ಕೂಡ, ಪಾರ್ಲರು, ಮೇಕ್ ಓವರ್, ಆಮೇಲೆ ಸಲೂನ್ಗಳಿಂದನೂ ಲಕ್ಷ ಲಕ್ಷ ಯಾವ ರೀತಿ ದುಡಿಬಹುದು ಅದರಿಂದನೂ ಕೂಡ ಅಂತ ಹೇಳ್ತೀನಿ.
ಇವಾಗ ಲಾಸ್ಟ್ ಒನ್, ಕೊನೆಯದಾಗಿ ಈ ಪಾಯಿಂಟು. ಎಷ್ಟೋ ಹೆಣ್ಮಕ್ಳು ಕೆಲವೊಂದರಲ್ಲಿ ಒಬ್ಬೊಬ್ಬರಿಗೆ ಟ್ಯಾಲೆಂಟ್ ಇರುತ್ತೆ ಹೆಣ್ಮಕ್ಳಲ್ಲಿ. ಏನಪ್ಪ ಅಂತ ಹೇಳಿದರೆ ಕ್ರಾಫ್ಟ್ ಆಗಿರ್ಬೋದು, ಅಥವಾ ಬ್ಯಾಗ್ಸ್ ಹೆಣೆಯೋದಾಗಿರ್ಬೋದು, ಅಥವಾ ಉಲ್ಲನಿಂದ ಬಾಗಿಲು ತೋರಣ ಆಗಿರ್ಬೋದು, ಈ ಥರವಾದಂಥ ಒಬ್ಬೊಬ್ಬರಿಗೆ ಒಂದೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಕ್ರಾಫ್ಟಲ್ಲಿ ಆಗಿರ್ಬೋದು, ಆಮೇಲೆ ಹೋಮ್ ಡೆಕೋರೇಷನ್ ಐಟಮ್ಸ್ ಮಾಡೋದ್ರಲ್ಲಿ ಆಗಿರ್ಬೋದು, ಕೆಲವೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರವಾದಂಥ ಟ್ಯಾಲೆಂಟ್ ಇದ್ದೇ ಇರುತ್ತೆ ಅಲ್ವಾ. ತುಂಬ ಚೆನ್ನಾಗಿ ಡೆಕೋರೇಷನ್ ಐಟಮ್ ಮಾಡ್ತಿರ್ತಾರೆ ಕೆಲವೊಬ್ಬರು ಮನೇಲಿನೇ, ಅವರೇ ಕೈಯಾರೆ ರೆಡಿ ಮಾಡಿಕೊಂಡು ಅವನ್ನ ಮನೆಯನ್ನೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಡೆಕೋರೇಷನ್ ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳೆಲ್ಲ. ಅದರಿಂದ ಕೂಡ ನೀವು ದುಡಿಮೆ ಮಾಡ್ಕೋಬಹುದು. ಅಂದರೆ ಬ್ಯಾಗ್ಸ್ ಹೆಣಿತಿರ್ತೀರಲ್ವ, ವಯರ್ ಬ್ಯಾಗ್ಸ್ ಹೆಣೆಯುವಂಥ ಟ್ಯಾಲೆಂಟ್ ಇರುತ್ತೆ ಒಬ್ಬೊಬ್ಬರಿಗೆ. ಆಮೇಲೆ ಕ್ರಾಫ್ಟ್ ಮಾಡುವಂಥ ಟ್ಯಾಲೆಂಟ್ ಇರುತ್ತೆ ಒಬ್ಬೊಬ್ಬರಿಗೆ. ಆಮೇಲೆ ಕೆಲವೊಬ್ಬರಿಗೆ ಸಾರಿ ಹ್ಯಾಂಡ್ ವರ್ಕ್ ಮಾಡೋದು, ಸಾರಿ ವರ್ಕು ಬ್ಲೌಸ್ ಐತಲ್ಲ, ಹ್ಯಾಂಡ್ ವರ್ಕ್ ಮಾಡ್ತಿರ್ತಾರಲ್ವ, ಅದಕ್ಕೂ ತುಂಬ ಡಿಮ್ಯಾಂಡ್ ಇರುತ್ತೆ. ಅದು ಕೂಡ ನೀವು ಮಾಡ್ಕೋಬಹುದು. ಅದರಿಂದ ನೀವು ಚಿಕ್ಕದಾಗಿ ಮನೇಲೇ ಮಾಡಿ ಹಾಕೋದ್ರಿಂದ ಏನು ಯೂಸ್ ಇರಲ್ಲ ಅಲ್ವಾ, ಮನೆ ಡೆಕೋರೇಷನ್ ಮಾಡ್ಕೋಬಹುದು, ಅಷ್ಟು ಬಿಟ್ಟರೆ ಇನ್ನೇನಾಗಲ್ಲ. ಮತ್ತು ಇದರಿಂದನೂ ನೀವು ಕೂಡ ಲಕ್ಷ ಲಕ್ಷ ದುಡಿಬಹುದು. ಹೇಗೆ ನೋಡೋಣ ಕೊನೆಯಲ್ಲಿ. ಒಬ್ಬರಿಗೆ ಬಟ್ಟೆಗಳಲ್ಲಿ ಅಂದರೆ ಕಾಟನ್ ಆಗಿರ್ಬೋದು, ಬಟ್ಟೆಗಳಲ್ಲಿ ಗೊಂಬೆಗಳನ್ನು ಮಾಡುವಂಥ, ಆಮೇಲೆ ಕಾಟನ್ ಬಟ್ಟೆಗಳಲ್ಲಿ ಹ್ಯಾಂಡ್ ಬ್ಯಾಗ್ಸ್ ಮಾಡುವಂಥ ಟ್ಯಾಲೆಂಟ್ ಇರ್ತಾರೆ ಒಬ್ಬೊಬ್ರು. ಅದರಲ್ಲೂ ಕೂಡ ತುಂಬ ದುಡಿಮೆ ಮಾಡ್ಕೋಬಹುದು ನೀವು. ಯಾಕಂತ ಹೇಳಿದರೆ ಇವಾಗ ಮಾರ್ಕೆಟಲ್ಲಿ ಸಿಗುವಂಥ ಬ್ಯಾಗ್ಸ್ಗಿನ್ನ ನೀವು ಹ್ಯಾಂಡ್ ಮೇಡ್ ಅಂದರೆ ಹೋಮ್ ಮೇಡ್ ಹ್ಯಾಂಡ್ ಮೇಡ್ ಮಾಡಿರುವಂಥ ಪ್ರಾಡಕ್ಟ್ಗಳಿಗೆ ತುಂಬ ಅಂದರೆ ತುಂಬ ಬೇಡಿಕೆ ಇದೆ. ಅದನ್ನು ಜನ ತುಂಬ ಇಷ್ಟಪಟ್ಟು ತಗೊತಾರೆ. ಅದ್ರ ಜೊತೆ ಹೂವಿನ ತೋರಣ ಮಾಡ್ತಾರೆ ಕೆಲವೊಬ್ಬರು ಮನೇಲೇ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಂಡು ಅವನ್ನೆಲ್ಲ ಜೋಡಿಸ್ಕೊಂಡು ನೀಟಾಗಿ ಮನೇಲೇ ತಾವೇ ಖುದ್ದಾಗಿ ಅವನ್ನೆಲ್ಲ ರೆಡಿ ಮಾಡಿ ಮನೆಯೆಲ್ಲ ಡೆಕೋರೇಷನ್ ಮಾಡ್ಕೊತಾರೆ. ಅಂಥ ಹೂವಿನ ತೋರಣಗಳು ಸಹ ಅಂದರೆ ಬ್ಲೌಸ್ ಪೀಸಿಂದನೂ ಕೂಡ ಹೂವಿನ ತೋರಣಗಳನ್ನು ಮಾಡ್ತಾರೆ. ಅದನ್ನು ಕೂಡ ನೀವು ಅದರಿಂದನೂ ನೀವು ಮನೇಲೇ ಮಾಡಿ ಹಾಕೋದ್ರ ಜೊತೆಗೇನೆ ನೀವು ಅದನ್ನೇ ಒಂದು ದೊಡ್ಡ ಬಿಸ್ನೆಸ್ ಆಗಿ ಮಾಡ್ಕೋಬೋದು. ಹೋಮ್ ಮೇಡ್ ಸೋಪ್ಗೆ ತುಂಬ ಅಂದರೆ ತುಂಬಾ ಡಿಮ್ಯಾಂಡ್ ಇದೆ. ಯಾಕಂತ ಹೇಳಿದ್ರೆ ಅದನ್ನ ಅವ್ರ ರೇಂಜ್ವರೆಗೂ ಆ ಸೋಪ್ನ ಮಾರಾಟ ಮಾಡ್ತಾರೆ ಅಂತ ಹೇಳಿದ್ರೆ 500 600 ರೇಟ್ವರೆಗೂ ಸೋಪ್ಗಳು ಸಿಗುತ್ತೆ. ಅಷ್ಟೊಂದು ಕಾಸ್ಟ್ಲಿ ಸೋಪ್ಗಳನ್ನು ಕೂಡ ಮಾರಾಟ ಮಾಡ್ಬೋದು. ಅದರಿಂದ ಕೂಡ ಲಕ್ಷ ಲಕ್ಷ ಗಂಟಲೆ ನಾವು ದುಡಿಮೆ ಮಾಡ್ಕೋಬೋದು. ಆಮೇಲೆ ಈ ರೀತಿ ಹೋಮ್ ಮೇಡ್ ಸೋಪ್ಗಳಿಗೆ, ಹೋಮ್ ಮೇಡ್ ಐಟಮ್ಸ್ಗೆಲ್ಲ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ ಇವಾಗಿನ ಕಾಲದಲ್ಲಿ. ಯಾಕಂತ ಹೇಳಿದರೆ ಹೊರಗಡೆ ತರುವಂಥ ಐಟಮ್ಗಳು ಆಗಿರ್ಬೋದು ಅಥವಾ ಸೋಪ್ಗಳಾಗಿರ್ಬೋದು, ಈ ಥರದಲ್ಲೆಲ್ಲ ಕೆಮಿಕಲ್ಸ್ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಹೇಳಿ ಇವಾಗೆಲ್ಲ ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ತುಂಬ ಕೇರ್ ಮಾಡ್ತಾರೆ ಅಲ್ವಾ. ನಮ್ಮ ಆರೋಗ್ಯ ಚೆನ್ನಾಗಿಟ್ಕೋಬೇಕು, ನಮ್ಮ ಸ್ಕಿನ್ ಚೆನ್ನಾಗಿಟ್ಕೋಬೇಕು, ನಮ್ಮ ಹೇರ್ಸ್ ಎಲ್ಲ ಚೆನ್ನಾಗಿಟ್ಕೋಬೇಕು ಅಂತೇಳಿ ತುಂಬ ಕೇರ್ ಮಾಡ್ತಾರೆ. ಹಾಗಾಗಿ ತುಂಬ ಡಿಮ್ಯಾಂಡ್ ಇರುವಂಥ ಬಿಸ್ನೆಸ್ ಟಿಪ್ಸ್ಗಳು ಇವೆಲ್ಲ. ನೋಡಿದ್ರಲ್ವಾ, ಇವು 8 ಪಾಯಿಂಟ್ಸ್ ನಾನು ಬಿಸ್ನೆಸ್ ಐಡಿಯಾನ ಇವತ್ತು ಹೇಳಿದ್ದು. ಯಾವ ರೀತಿ ಅಂದರೆ ನೀವು ಯಾವ್ಯಾವುದು ಮಾಡಬಹುದು ಅಂತ ಇಷ್ಟೊತ್ತು ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ. ಇದನ್ನು ಯಾವ ರೀತಿ ಮಾಡೋದು, ಇದನ್ನ ಯಾವ ರೀತಿ ಮಾರಾಟ ಮಾಡ್ಕೋಬೇಕು, ಲಕ್ಷಗಟ್ಟಲೆ ದುಡಿಯೋದು ಹೇಗೆ ಅಲ್ವಾ. ನೀವು ಸೋಪು ಅವೆಲ್ಲ ರೆಡಿ ಮಾಡ್ಕೊಂಡು ಮನೇಲಿ ಇಟ್ಕೊಂಡ್ರೆ ಲಕ್ಷ ಲಕ್ಷ ದುಡಿಬಹುದಾ? ಅದರಿಂದ ಸಾಧ್ಯ ಇಲ್ಲ ಅಲ್ವಾ. ಹಾಗಾದರೆ ಯಾವ ರೀತಿ ಇದನ್ನ ನಾವು ಬಿಸ್ನೆಸ್ಗೆ ಲಕ್ಷಗಟ್ಟಲೆ ದುಡಿಯೋ ಥರ ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ಹೇಳ್ತೀನಿ ಬನ್ನಿ. ಇವಾಗಿನ ಕಾಲದಲ್ಲಿ ಸ್ಮಾರ್ಟ್ಫೋನ್ ಯಾರ ಕೈಲಿಲ್ಲ ಅಲ್ವಾ? ಪ್ರತಿಯೊಬ್ಬರು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ಇಂಟರ್ನೆಟ್ ಯೂಸ್ ಮಾಡ್ತಾರೆ ಅಲ್ವಾ? ಅದರಿಂದ ಏನಪ್ಪ ಬೆನಿಫಿಟ್ಟು? ಸ್ಮಾರ್ಟ್ಫೋನಿಗೆ ಕರೆನ್ಸಿ ಹಾಕಿಸ್ಕೊಂಡಿರ್ತೀವಿ, ಡಾಟಾ ಇರುತ್ತೆ, ಅದು ಖಾಲಿ ಆಗಬೇಕು, ರೀಲ್ಸ್ ನೋಡ್ತಿರ್ತೀವಿ, ಯೂಟ್ಯೂಬ್ ನೋಡ್ತಿರ್ತೀವಿ, ಫೇಸ್ಬುಕ್ ನೋಡ್ತಿರ್ತೀವಿ ಅಲ್ವಾ? ಈ ರೀತಿ ಮಾಡಿ ನಾವು ಇಂಟರ್ನೆಟ್ನ ವೇಸ್ಟ್ ಮಾಡ್ತೀವಿ, ಅಂದರೆ ಡಾಟಾನ ವೇಸ್ಟ್ ಮಾಡ್ಕೊತೀವಿ. ಇದರಿಂದ ಏನು ಯೂಸ್ ಇಲ್ಲ ಅಲ್ವಾ? ಇದರಿಂದ ನಾವು ಲಾಭ ಮಾಡ್ಕೊಳ್ಳೋದು ನೋಡ್ಕೋಬೇಕು, ನಾವು Business ಮಾಡ್ಕೊಳ್ಳೋದನ್ನು ನೋಡ್ಕೋಬೇಕು. ಸುಮ್ಮನೆ ನೋಡಿ ರೀಲ್ಸ್ ಅವು ಎಲ್ಲ ನೋಡಿ ಟೈಮ್ ಪಾಸ್ ಮಾಡೋ ಬದಲು ನೀವು ಕೂಡ ಸ್ವತಃ ನಿಮ್ಮ ಮನೆಯಿಂದನೇ ಮಾಡಿರುವಂಥ ವಸ್ತುಗಳನ್ನು ನೀವು ಮಾರಾಟ ಮಾಡಿದ್ರಿ ಅಂತ ಹೇಳಿದರೆ ತುಂಬ ಲಕ್ಷಗಟ್ಟಲೆ, ಅಂದರೆ ಲಕ್ಷಕ್ಕಿಂತ ಜಾಸ್ತಿನೇ ಆಗುತ್ತೆ, ಇನ್ನು ಲಕ್ಷ ಲಕ್ಷ ದುಡಿಬಹುದು ಅಲ್ವಾ? ಇರುತ್ತೆ. ಇವಾಗೆಲ್ಲ ಎಷ್ಟು ಪ್ಲಾಟ್ಫಾರ್ಮ್ ಇರ್ಬೋದು ಯೋಚನೆ ಮಾಡಿ ನೋಡೋಣ. ಇವಾಗ ಆನ್ಲೈನಲ್ಲಿ ಡಿಜಿಟಲ್ ಯುಗದಲ್ಲಿ ನಮಗೆ ಇವಾಗ ಎಷ್ಟು ಪ್ಲಾಟ್ಫಾರ್ಮ್ ಸಿಗುತ್ತೆ? ಓಕೆ, ನಮ್ಮ ಮೊಬೈಲಲ್ಲೇ ಅಂದರೆ ನಮ್ಮ ಕೈಲಿರುವಂಥ ಸ್ಮಾರ್ಟ್ ಫೋನಲ್ಲೇ ಎಷ್ಟು ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಇದ್ದಾವೆ ಗೊತ್ತಿದೆನಾ? ಈ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ಗಳು ಎಷ್ಟಿದಾವೆ ಅಂತ ಗೊತ್ತಿದೆನಾ? ಅಬೌವ್ ಅಂದರೆ ಏನಿಲ್ಲ ಅಂತ ಹೇಳಿದ್ರು 35 ಪ್ಲಾಟ್ಫಾರ್ಮ್ಸ್ ಇದ್ದಾವೆ. 35, ಏನಿಲ್ಲ ಅಂತ ಹೇಳಿದ್ರು 35 ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಇದ್ದಾವೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸು 35 ಇದ್ದಾವೆ, ಅದಕ್ಕಿಂತ ಜಾಸ್ತಿನೇ ಇದ್ದಾವೆ ಇನ್ನು. ಬಟ್ ಇದರಲ್ಲಿ ಇಷ್ಟು 35 ಪ್ಲಾಟ್ಫಾರ್ಮ್ಸಲ್ಲಿ ನಾವು ಮಿನಿಮಮ್ ಅಂದರೆ ಎಷ್ಟು ಯೂಸ್ ಮಾಡ್ತೀವಿ ಗೊತ್ತೈತಲ್ವ? ನಾವು ಮಿನಿಮಮ್ ಅಂದ್ರೂ 5 to 10, 5ರಿಂದ 10 ಪ್ಲಾಟ್ಫಾರ್ಮ್ಸ್ನ ನಾವು ಯೂಸ್ ಮಾಡ್ತೀವಿ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ 5ರಿಂದ 10 ಮಿನಿಮಮ್ ಅಂತ ಹೇಳಿದ್ರೂ ಯೂಸ್ ಮಾಡ್ತೀವಿ. ಅದು ಯಾವುದಕ್ಕೆ? ಟೈಮ್ ಪಾಸ್ ಮಾಡಲಿಕ್ಕೆ, ಸುಮ್ಮನೆ ರೀಲ್ಸ್ ನೋಡ್ತಾ, ಯೂಟ್ಯೂಬ್ ನೋಡ್ತಾ, ವ್ಲಾಗ್ಸ್ ನೋಡ್ತಾ, ಈ ಥರ ಟೈಮ್ ಪಾಸ್ ಮಾಡ್ತಾ 5ರಿಂದ 10 ಪ್ಲಾಟ್ಫಾರ್ಮ್ಸ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ. ಕೆಲವೊಬ್ರಂತಲ್ಲ, ಪ್ರತಿಯೊಬ್ಬರು ಫೋನಲ್ಲೂ ಕೂಡ ಏನಿಲ್ಲ ಅಂತ ಹೇಳಿದ್ರು 5ರಿಂದ 10 ಪ್ಲಾಟ್ಫಾರ್ಮ್ಸ್, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳು ಇದ್ದಾವೆ. 5ರಿಂದ 10 ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳು ಇದ್ದಾವೆ. ಇದರಿಂದ ನೀವು ತುಂಬ ಬೆನಿಫಿಟ್ ತೊಗೋಬೋದು. ಇದರಿಂದ ನೀವು ಲಕ್ಷ ಲಕ್ಷ ದುಡಿಬೋದು. ನೀವು ಮಾಡಿರುವಂಥ ವಸ್ತುಗಳನ್ನ ಇಷ್ಟೊತ್ತು ಹೇಳಿದ್ನಲ್ವಾ, ಫಸ್ಟಿಂದ ಅಡುಗೆ ಮಾಡಿದ ಅಡುಗೆದಾಗಿರ್ಬೋದು, ಪುಡಿಗಳದ್ದು ಮಸಾಲೆ ಪುಡಿ ಆ ಥರದ್ರಲ್ಲಿ ಆಗಿರ್ಬೋದು, ಚಟ್ನಿ ಪುಡಿಗಳಾಗಿರ್ಬೋದು, ಆಮೇಲೆ ಸೋಪ್ ಆಗಿರ್ಬೋದು, ಈ ಥರ ನೀವು ಹೋಮ್ ಮೇಡ್ ಏನಾದರೂ ಪ್ರಾಡಕ್ಟ್ ಇತ್ತು ಅಂದ್ರೂ ಅದನ್ನು ನೀವು ಈ ಥರ ಸೇಲ್ ಮಾಡ್ಕೋಬೋದು. ಒಂದೊಂದು ಪ್ಲಾಟ್ಫಾರ್ಮಲ್ಲೂ ನೀವು ನಿಮ್ಮದೇ ಆದಂಥ ಪ್ರಾಡಕ್ಟ್ನ ನೀವು ಸೇಲ್ ಮಾಡ್ಬೋದು. ಎಷ್ಟಿದಾವೆ? 5, ಒಂದು ಮಿನಿಮಮ್ ಅಂದರೆ ಒಂದು 5 ಪ್ಲಾಟ್ಫಾರ್ಮಲ್ಲಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ನೀವು 5 ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಅದರಿಂದ ನಿಮಗೆ ಏನಪ್ಪ ಬೆನಿಫಿಟ್ ಅಂತ ಹೇಳಿದರೆ, ಇವಾಗೆಲ್ಲ ಹೇಳಿದೆ ಅಲ್ವಾ, ಹೋಮ್ ಮೇಡು ಕ್ರಿಯೇಟಿವಿಟಿ ಆಗಿರುವಂಥದ್ದು, ಆಮೇಲೆ ಹೋಮ್ ಮೇಡ್ ಇರುವಂಥದ್ದು ಎಲ್ಲರೂ ಇಷ್ಟಪಡ್ತಾರೆ. ಹೊರಗಿಂದು ತಂದು ಯೂಸ್ ಮಾಡೋಕ್ಕಿನ್ನು ಹೋಮ್ ಮೇಡ್ದು ಅಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ತೊಗೊತಾರೆ, ಖರೀದಿ ಮಾಡ್ತಾರೆ. ನೀವು ಅದ್ರ ಜೊತೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿ ನೀವು ಡೈಲಿ ಒಂದೊಂದು ವೀಡಿಯೋಸ್ನ ಹಾಕ್ತಾ ಹೋದ್ರಿ ಅಂತ ಹೇಳಿದರೆ ಅದರಿಂದ ನಿಮಗೆ ಕಸ್ಟಮರು ಬರ್ತಾರೆ. ಕಸ್ಟಮರ್ ಬಂದ ಹಾಗೆ ನಿಮಗೆ Business ಇನ್ಕ್ರೀಸ್ ಆಗುತ್ತೆ ಅಲ್ವಾ? ಇದು ಒಂದು ಶಾಪ್ ಮಾಡಿದರೂ ಸಹ ನಾವು ನಮ್ಮ ಶಾಪಲ್ಲಿ ಏನಪ್ಪ ಅಂತ ಹೇಳಿದರೆ ಕಡಿಮೆ ಅಂದ್ರೂ ಏನಪ್ಪ ಅಲ್ಲಿರುವಂಥ ಕಸ್ಟಮರ್ ಬರ್ತಾರೆ, ಒಬ್ಬರು ಇಬ್ಬರು ಇಲ್ಲ 10 ಮಂದಿ 20 ಮಂದಿ ಇಷ್ಟೇ ಬರ್ಬೋದು ಅಲ್ವಾ?
ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೋದ್ವಿ ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಜನ ಇದ್ದಾರೆ ಅಲ್ವಾ? ಕೋಟಿಗಟ್ಟಲೆ ಜನರಲ್ಲಿ ನಮಗೆ ಒಂದು 100ರಿಂದ 500 ಜನ ಸಿಗಲ್ವಾ? ನಮ್ಮ ಪ್ರಾಡಕ್ಟ್ನ ಖರೀದಿ ಮಾಡೋರು ಸಿಗೋದಿಲ್ವಾ? ಖಂಡಿತವಾಗ್ಲೂ ಸಿಗ್ತಾರೆ. ಇವಾಗೆಲ್ಲ ಇರೋದೇ ಇದೆ ಆನ್ಲೈನ್ Business. ಆನ್ಲೈನ್ Business ಅಂತೂ ತುಂಬ ಅಂದರೆ ತುಂಬ ರನ್ ಆಗ್ತಿದೆ. ನೀವು ಕೂಡ ಇದನ್ನ ಬೆನಿಫಿಟ್ ತೊಗೊಳ್ಳಿ, ಇದರಿಂದ ನೀವು ಯೂಸ್ ಮಾಡ್ಕೊಳ್ಳಿ. ನೀವು ಈ ಥರ ಎಲ್ಲ ಪ್ಲಾಟ್ಫಾರ್ಮ್ಸ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಲಕ್ಷ ಲಕ್ಷನ ದುಡಿಮೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು. ಮನೇಲೇ ಕೂತ್ಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನೀವು ದೊಡ್ಡದಾಗಿ ಲಕ್ಷ ಲಕ್ಷ ಕೂಡ ಸಂಪಾದನೆ ಮಾಡ್ಕೋಬೋದು ಅಲ್ವಾ? ಪ್ರತಿಯೊಬ್ಬರ ಕೈಲಿ ಫೋನ್ ಇರುತ್ತೆ ಇವಾಗ. ಅವ್ರಿಗೆ ಬೇಕಾದ ಐಟಮ್ಸ್ ಸಿಗುತ್ತೆ ಅಂತ ಹೇಳಿದರೆ ಎಷ್ಟೇ ದುಡ್ಡಾಗಲಿ, ಸ್ವಲ್ಪ ಜಾಸ್ತಿನೇ ಆಗಿರಲಿ ದುಡ್ಡು ತೊಗೊತಾರೆ. ಹೋಮ್ ಮೇಡ್ದು ಮಾತ್ರ ತುಂಬ ಡಿಮ್ಯಾಂಡ್ ಇದೆ ಇವಾಗ. ನೀವು ಮನೆಯಲ್ಲೇ ರೆಡಿ ಮಾಡಿ ಕೊಡ್ತೀರಾ ಅಂತ ಹೇಳಿದರೆ ತುಂಬ ಡಿಮ್ಯಾಂಡ್ ಇದೆ ಅಂಥ ಬಿಸ್ನೆಸ್ಸಿಗೆ. ಹಾಗಾಗಿ ನಾನು ಈ ಒಂದು 8 ಪಾಯಿಂಟ್ಸ್ನ ನಾನು ಹೇಳಿದ್ದೀನಿ. ಇದು ಹೇಳ್ತಾ ಹೋದರೆ ತುಂಬ ಅಂದರೆ ತುಂಬಾ ಇದ್ದಾವೆ ಇನ್ನು. ಯಾವ ರೀತಿ ಅಂತ ಹೇಳಿದರೆ ಇವು ಬಿಸ್ನೆಸ್ಗಳು, ಹೋಮ್ ಮೇಡ್ ಬಿಸ್ನೆಸ್ಗಳು ತುಂಬ ಅಂದರೆ ತುಂಬಾ ಇದ್ದಾವೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ಶೇರ್ ಮಾಡೋಕ್ಕಾಗಲ್ಲ ಅಲ್ವಾ? ತುಂಬ ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ಹಾಗಾಗಿ ನನಗೆ ಇವತ್ತು ಮೇನ್ ಮೇನ್ ಇರುವಂಥ ಪಾಯಿಂಟ್ಸ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇದನ್ನು ನೀವು ಕೂಡ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಓಕೆನಾ?